Welcome to Preity's Silks. So ಇವತ್ತಿನ ಪ್ಯೂರ್ ಜರಿ ಕಲೆಕ್ಷನ್ ಅಲ್ಲಿ ನಾನು ತೋರಿಸ್ತಾ ಇರೋ ಸ್ಯಾರಿ ನೋಡೋಣ ಯಾವುದು ಅಂತ ಹೇಳ್ಬಿಟ್ಟು. ಬ್ಯೂಟಿಫುಲ್ ಆಗಿರೋ gold and lavender colour contrast ಅಲ್ಲಿ ಇರೋ ಅಂಥದ್ದು. ಏನ್ ಲವ್ಲಿ ಆಗಿದೆ ಅಲ್ಲ ಕಲರ್ ಕಾಂಟ್ರಾಸ್ಟ್. ಮೀನಾ ವರ್ಕ್ ಇರೋ ಅಂಥದ್ದು ಪ್ಯೂರ್ ಝರಿ ಸ್ಯಾರಿ ಆಗಿರುತ್ತೆ ಇದು. ರೀಸೇಲ್ ವ್ಯಾಲ್ಯೂ ಇರೋ ಸ್ಯಾರಿ ಇದೆಲ್ಲಾನು. ಸ್ಯಾರಿ ತುಂಬಾನೇ ಸಾಫ್ಟ್ ಇದೆ, ಡ್ರೇಪ್ ಮಾಡೋದಕ್ಕೆ ಅಷ್ಟು ಸಾಫ್ಟ್ನೆಸ್ ಇದೆ. ಇನ್ ಡೀಟೇಲ್ ನೋಡಿ ವಿಡಿಯೋನ. ಸೊ ಗೋಲ್ಡ್ಗೆ ಮೀನಾ ವರ್ಕ್ ಪ್ಲಸ್ ಲ್ಯಾವೆಂಡರ್ ಬಾರ್ಡರ್, ಎರಡು ಕಡೆಗೂ ಕುಟು ಬಾರ್ಡರ್ ಇರುತ್ತೆ ನೋಡಿ. ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಕೂಡ ಸಿಗತ್ತೆ ಇದಕ್ಕೆ. ಓಪನ್ ಮಾಡಿ ನೋಡೋಣ. ಸೊ ಪಲ್ಲು ಬಂದು lavender and gold colour combination ಅಲ್ಲಿ ಬರುತ್ತೆ. ಪಿಕಾಕ್ ವೀವಿಂಗ್ಸ್ ಎಲ್ಲ ಇದೆ ಸ್ಯಾರಿಲಿ, ಪಲ್ಲು ಅಲ್ಲಿ. ಸ್ಯಾರಿ ಪೂರ್ತಿ ಫ್ಲೋರಲ್ ವೀವ್ಸ್ ಇದೆ. ಇದು ಪಲ್ಲು, ಇದು ಬ್ಲೌಸ್ ಬರುತ್ತೆ ಲ್ಯಾವೆಂಡರ್ ಅಂಡ್ ಗೋಲ್ಡ್ ಅಲ್ಲಿ. ಸ್ಯಾರಿ ಕಾಂಟ್ರಾಸ್ಟ್ ಈ ತರ ಇದೆ. ಏನ್ ಲವ್ಲಿ ಆಗಿದೆ ಅಲ್ಲ ಕಲರ್ ಕಾಂಬಿನೇಷನ್. ನನಗಂತೂ ತುಂಬಾನೇ ಇಷ್ಟ ಆಯ್ತು. ಸ್ಯಾರಿ ತುಂಬಾ ಸಾಫ್ಟ್ ಇದೆ, ರೀಸೇಲ್ ವ್ಯಾಲ್ಯೂ ಇರೋ ಸ್ಯಾರಿ ಇದು. ಇದ್ರ ಪ್ರೈಸ್ ಎಷ್ಟು ಅಂತ ಹೇಳ, 79,900, 79,900 ರೂಪಾಯಿ ಆಗುತ್ತೆ ಸ್ಯಾರಿ. ಪ್ಯೂರ್ ಝರಿ ಸ್ಯಾರಿ ಆಗಿರುತ್ತೆ, ತುಂಬಾನೇ ಸಾಫ್ಟ್ ಕೂಡ ಇರುತ್ತೆ. ಸೀರೆ ಇಷ್ಟ ಆಯ್ತು ಅಂದ್ರೆ ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡಿ. Thank you.